ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ನಿಮ್ಮ ಪ್ರೀತಿಯ ವ್ಯಕ್ತಿ ಕಮ್ಯುನಿಕೇಷನ್ನಲ್ಲಿ ಇಲ್ಲದೇ ಇದ್ರೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಮತ್ತೊಮ್ಮೆ ಕಾನ್ಸೆಪ್ಟ್ ಏನು ಅಂತ ಹೇಳ್ತಾ ಇದ್ದೀನಿ ನೋಡಿ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮ ಕಮ್ಯುನಿಕೇಷನ್ಸಲ್ಲಿ ಇಲ್ಲದೇ ಇದ್ರೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ ಅಥವಾ ಇಲ್ವಾ? ಹಾಗಿದ್ರೆ ಯೋಚನೆ ಮಾಡೋದು ಆದರೆ ಏನಂತ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ? ಈ ತರಹದ ವಿಚಾರಕ್ಕೆ ಸಂಬಂಧಪಟ್ಟಂತಹ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಸೊ ಹಾಗೇನೆ ನಿಮ್ಗೊಂದು ವಿಚಾರವನ್ನು ಹೇಳಬೇಕು. ಲಕ್ಕಿ ಡಿಪ್ಪಿನ ಮೂಲಕ ಒಂದು ಫ್ರೀ ರೀಡಿಂಗನ್ನು ವೀಕೆಂಡ್ಸ್ನಲ್ಲಿ ನಾವು ಕೊಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರವಾಗಿ ನಿಮ್ಮ ಹೆಸರುಗಳನ್ನು ಕಮೆಂಟ್ ಸೆಕ್ಷನ್ಸಲ್ಲಿ ಮೆನ್ಷನ್ ಮಾಡೋದ್ರ ಮೂಲಕ ಫ್ರೀ ರೀಡಿಂಗಿಗೆ ನೀವು ಎಂಟ್ರಿಯನ್ನು ಪಡ್ಕೋಬೋದಾಗಿರತ್ತೆ. ಓಕೆ, ಸೊ ಫ್ರೀ ರೀಡಿಂಗ್ಗಳನ್ನು ನೀವು ಯಾವ ವಿಚಾರವಾಗಿ ತಗೋಬಹುದು ಅಂದರೆ, ಯಾವುದೇ ವಿಚಾರವಾಗಿ ಆದ್ರೂ ಕೂಡ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ನಿಮಗೆ ನಾವು ರೀಡಿಂಗನ್ನು ಕೊಡ್ತಾ ಇದ್ದೀವಿ. ಓಕೆ, ಸೊ ಈ ತರಹದ ಒಂದು ಆಪರ್ಚುನಿಟೀಸನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ರೀಡಿಂಗಿನ ಕಡೆಗೆ ಹೊರಡೋಣ. ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆಪ್ಷನ್ ಬರ್ತಾ ಇದೆ ಅಲ್ವಾ? Very good. So ನಿಮಗೋಸ್ಕರ ನಾನು ಎರಡು ಫ್ಲವರ್ಗಳನ್ನು ಆಯ್ಕೆಯಾಗಿ ಕೊಟ್ಟಿದ್ದೇನೆ. ಯೆಲ್ಲೋ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಗ್ರೀನ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ನಿಮಗೆ ಈ ಕಾನ್ಸೆಪ್ಟಿನ ವಿಚಾರದ ಬಗ್ಗೆ ಇಂಟ್ರೆಸ್ಟ್ ಇದ್ರೆ ನೀವು ಆಯ್ಕೆಯನ್ನು ಕೂಡ ಅಷ್ಟೇ ಇಂಟ್ರೆಸ್ಟಿನಿಂದ ಮಾಡ್ಕೋಬೇಕು, ಹೌದಲ್ವಾ? ಓಕೆ, ಸೊ ಆಯ್ಕೆಯನ್ನ ಕಲರಿನ ಆಧಾರದ ಮೇಲಾದ್ರು ಆಯ್ಕೆ ಮಾಡ್ಕೊಳ್ಳಿ, ಅಥವಾ ನಿಮಗೆ ಯಾವ ಫ್ಲವರ್ ಅಟ್ರಾಕ್ಟ್ ಆಗುತ್ತೋ ಅದನ್ನ ಆಯ್ಕೆಯಾದರೂ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಆಯ್ಕೆ ಮಾಡ್ಕೊಳ್ಳೋದ್ರ ಮೂಲಕ ರೀಡಿಂಗ್ ಅನ್ನ ನೋಡಬಹುದಾಗಿರತ್ತೆ. ಓಕೆ, ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲಿನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಫೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಫೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನ ತಗೋತಾ ಇದ್ದೀನಿ. ಸೊ ನಿಮ್ಮ ಪ್ರೀತಿಯ ವ್ಯಕ್ತಿ ಕಮ್ಯುನಿಕೇಶನ್ಸ್ ಅಲ್ಲಿ ಇಲ್ವಾ? ಹಾಗಿದ್ರೆ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರಾ ಇಲ್ವಾ ನೋಡ್ಬೇಕಲ್ವಾ? ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪ್ ಮಾಡಿ, ಪೈಲ್ ನಂಬರ್ 1 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. I request you, thank you so much. Okay, pile number 1 ಅವರ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ನಿಮಗೆ ಏನ್ ಬಂದಿದೆ?
ಹೌದು, ಅವ್ರು ಏನು ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಕಮ್ಯುನಿಕೇಶನ್ಸಲ್ಲಿ ನಾನಿಲ್ಲ, ಆದರೆ ನಿನ್ನ ಬಗ್ಗೆ ನಾನು ಯೋಚನೆ ಮಾಡ್ತಾ ಇಲ್ಲ ಅಂತ ತಿಳ್ಕೊಂಡಿದ್ಯಾ? ಖಂಡಿತವಾಗಿಯೂ ಯೋಚನೆ ಮಾಡ್ತಾ ಇದ್ದೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಿಂದಿನ ಹಳೆಯ ಎಲ್ಲ ವಿಚಾರಗಳು ಕೂಡ ನೆನಪಿಗೆ ಬರ್ತಾ ಇರುವಂತಹದ್ದನ್ನ ಒಂದು ಕಾರ್ಡಿನಲ್ಲಿ ತೋರಿಸಿದ್ರೆ, ಇನ್ನೊಂದು ಕಾರ್ಡಿನಲ್ಲಿ ಫೈವ್ ಆಫ್ ಕಪ್ಸ್ ಅನ್ನ ತೋರಿಸ್ತಾ ಇದೆ. ಹೌದು, ಕಮ್ಯುನಿಕೇಶನ್ಸ್ ಅಲ್ಲಿ ಇರಲ್ದೇ ಇರೋದು ನನಗೆ ತುಂಬಾ ಬೇಜಾರಾಗಿದೆ ಅನ್ನೋದನ್ನ ಕೂಡ ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಪ್ರೀತಿಯ ವ್ಯಕ್ತಿ ಕಮ್ಯುನಿಕೇಶನ್ಸ್ ಅಲ್ಲಿ ಇಲ್ಲದೇ ಇದ್ರೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಅವರು ಏನಂತ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ ಅಲ್ವಾ? ಓಕೆ, ಸೊ ಮತ್ತಿನ್ನೊಂದು ಕಾರ್ಡಿನ ಮೂಲಕ ನೋಡ್ತಾ ಹೋಗೋಣ. ಸೊ ಸ್ಪಿರಿಟ್ಸ್ ಡೀಟೇಲ್ಸ್ ಅನ್ನ ಕೊಡಿ, ಏನಂತ ಯೋಚನೆ ಮಾಡ್ತಾ ಇದ್ದಿರಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ. Very good. So ಸ್ಪಿರಿಟ್ಸ್ಗಳು ಕೊಡೋ ಪ್ರಕಾರವಾಗಿ ಏನಂತ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ, ನಿಮಗೆ ಎರಡು ಕಾರ್ಡುಗಳು ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ಬಂತು. ಸೊ ಹಾಗಿದ್ರೆ ಅವರು ಏನಂತ ಯೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, I want to see you, ನಾನು ನಿನ್ನನ್ನ ನೋಡಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಅವರ ಫಸ್ಟ್ ಮೆಸೇಜೇ ಅದಾಗಿರುತ್ತೆ. ಸೊ ನಾನು ನಿನ್ನನ್ನು ನೋಡಬೇಕು ಅನ್ನುವಂತಹ ರೀತಿಯಲ್ಲಿ ಒಂದು ಮೆಸೇಜನ್ನು ನಿಮಗೋಸ್ಕರ ಕೊಡ್ತಾ ಇದೆ. ಅಂದ್ರೆ ಆ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇದ್ರೆ, ಇನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, when I see your eyes, I feel like remember you from my past life. ಅಂದ್ರೆ ನಿನ್ನ ಕಣ್ಣುಗಳನ್ನ ನಾನು ನೋಡಿದಾಗ ನನಗೆ ಹಿಂದಿನ ಲೈಫಿನ ಎಲ್ಲ ಕೆಲವು ವಿಚಾರಗಳು ನೆನಪಿಗೆ ಬರುವಂತಹದ್ದು ಅನ್ನೋದಾದ್ರೆ, ಯಾಕೆ ಈ ಒಂದು ಮೆಸೇಜನ್ನು ಅವ್ರು ಕೊಡ್ತಾ ಇದ್ದಾರೆ ಅಂದ್ರೆ, ನಮಗೆ ಫ್ಲಿಪ್ಪಿಂಗ್ ಕಾರ್ಡಿನಲ್ಲಿ ಬರ್ತಾ ಇರೋದು ಕೂಡ ಇದು ಕಾರ್ಮಿಕ್ ಲವ್ ಅಂತ ರೆಪ್ರೆಸೆಂಟ್ ಆಗ್ತಾ ಇರೋದು. ಅಂದ್ರೆ ಹಿಂದೆಯಿಂದಲೂ ಇವರು ನಿಮಗೆ ಚೆನ್ನಾಗಿ ಗೊತ್ತಿರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ಎಷ್ಟೋ ವಿಚಾರಗಳನ್ನ ನೀವು ಅವ್ರಿಗೆ ಹೇಳ್ದೇ ಇದ್ರೂ ಕೂಡ ಅವ್ರಿಗೆ ಕೆಲವೊಂದು ಹೀಗಿರ್ಬೋದಾ ಹಾಗಿರ್ಬೋದಾ ಅಂತ ಅವರೇ ಹೇಳ್ತಾ ಇರ್ತಾರೆ ನಿಮ್ಗೆ. ಸೊ ಅಲ್ಲಿಗೆ ಅವ್ರು ಹೇಳೋ ಪ್ರಕಾರವಾಗಿ, ನಾನು ನಿನ್ನ ಕಣ್ಣುಗಳನ್ನ ನೋಡಿದಾಗ ನನಗೆ ಪಾಸ್ಟ್ ಲೈಫಿನ ಕೆಲವು ವಿಚಾರಗಳು ನೆನಪಿಗೆ ಬಂದಂತಹ ಫೀಲಿಂಗ್ಗಳು ಆಗತ್ತೆ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಅವರಿಗೆ ಖಂಡಿತವಾಗಿಯೂ ನಿಮ್ಮ ನೆನಪುಗಳು ಕಾಡ್ತಾ ಇರುವಂತಹದ್ದು, ನಿಮ್ಮನ್ನ ತುಂಬಾ ಮಿಸ್ ಮಾಡ್ಕೋತಾ ಇರುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇನ್ನೊಂದು ಲಾಸ್ಟ್ದಾಗಿ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಬೇಡ. ಪೈಲ್ ನಂಬರ್ 1 ಅವರಿಗೆ ಇನ್ನೊಂದು ಮೆಸೇಜ್ ಅನ್ನ ಕೊಡೋದಾದ್ರೆ ಯಾವ ಮೆಸೇಜ್ ಕೊಡ್ತೀರಾ ಸ್ಪಿರಿಟ್? Very good.
I know you kiss my picture. ಅಂದ್ರೆ ಇದನ್ನೇನು ನಾನೇನು ಎಕ್ಸ್ಪ್ಲನೇಷನ್ ಅನ್ನ ಮಾಡಬೇಕಾಗಿಲ್ಲ. ಬಟ್ ಅವ್ರು ಏನು ಹೇಳೋದು ಅಂದ್ರೆ, ಹೌದು ನೀನು ಕೂಡ ನನ್ನನ್ನು ಮಿಸ್ ಮಾಡ್ಕೋತಾ ಇದ್ಯಾ ಅನ್ನುವಂತಹ ರೀತಿಯಲ್ಲಿ ಅವರು ಕೂಡ ಹೇಳ್ತಾ ಇರೋದು. ಸೊ ಅಲ್ಲಿಗೆ ಹೌದು, ನಿಮ್ಮ ಕಮ್ಯುನಿಕೇಶನ್ಸ್ ಅಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಇಲ್ಲದೆ ಇದ್ರೂ ಕೂಡ ಅವರು ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. ಮೊದಲು ನಿಮ್ಮನ್ನ ಬಂದು ಭೇಟಿ ಆಗ್ಬೇಕು, ಮಾತಾಡಿಸ್ಬೇಕು, ಕಮ್ಯುನಿಕೇಶನ್ಸ್ಗೆ ಬಂದ್ಬಿಡ್ಬೇಕು, ಅದೇನಾದ್ರೂ ಆಗ್ಲಿ ಈ ಬಾರಿ ನಾನು ನಿಮ್ಮನ್ನ ನೋಡ್ಲೇಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು. ಮತ್ತೆ ನನಗೆ ಹಳೆಯ ಎಲ್ಲ ಪ್ರೀತಿಯ ನೆನಪುಗಳು ಕೂಡ ಕಾಡುವಂತಹದ್ದು ಅನ್ನುವಂತಹ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಆ ಕಾರಣಗಳಿಗೋಸ್ಕರವಾಗಿ ಆ ಎಲ್ಲ ಆಲೋಚನೆಗಳು ಬಂದಾಗ ಅವ್ರು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗೋದು, ಬೇಜಾರಿನಲ್ಲಿ ಇರುವಂತಹದ್ದು, ಅಸಮಾಧಾನದಲ್ಲಿರುವಂತಹದ್ದು, ನೋವಿನಲ್ಲಿ ಇರುವಂತಹದ್ದು, ಈ ತರಹದ ಕೆಲವು ಪರಿಸ್ಥಿತಿಗಳನ್ನ ಎದುರಿಸ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, go to the next pile number 2. Okay, so shuffling ಕಾರ್ಡಿನಲ್ಲಿ ನಿಮಗೆ ಎರಡು ಕಾರ್ಡ್ ಬಂದಿದೆ. ಆ ಎರಡು ಕಾರ್ಡಿನ ಪ್ರಕಾರವಾಗಿ ಏನ್ ಮಾಡ್ತಾ ಇದ್ದಾರೆ, ಏನ್ ಬರ್ತಾ ಇದೆ ಡೀಟೇಲ್ಸ್ ಅನ್ನೋದಾದ್ರೆ, ಆಲೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ ಹೌದು, ಕ್ಲಾಶಸ್ ಅಂಡ್ ಡಿಸ್ಅಗ್ರಿಮೆಂಟ್ಸ್ಗಳು ಆಗಿತ್ತು. ಅಂದ್ರೆ ಹಲವಾರು ವಿಚಾರಗಳಲ್ಲಿ ನೀವು ಕ್ಲಾಶಸ್ ಅನ್ನ ಮಾಡ್ಕೊಂಡಿರೋದು, ಜಗಳಗಳನ್ನ ಮಾಡ್ಕೊಂಡಿರೋದು, ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡ್ಕೊಂಡಿರೋದು. ಸೊ ಆ ಕಾರಣಗಳಿಗೋಸ್ಕರವಾಗಿ ಕಮ್ಯುನಿಕೇಶನ್ಸ್ ಅನ್ನ ಸ್ಟಾಪ್ ಮಾಡಿರ್ತೀರಾ. ಸೊ ಸ್ಟಾಪ್ ಮಾಡಿದ್ರೂ ಕೂಡ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರ ಅಂದ್ರೆ ಖಂಡಿತವಾಗಿಯೂ ಯೋಚನೆ ಮಾಡ್ತಾರೆ. ಈ ಪ್ರೀತಿ ಏನಾದ್ರೂ ಬ್ಯಾಲೆನ್ಸಿಗೆ ಬರುತ್ತಾ, ಅಥವಾ ಇದರಲ್ಲಿ ಏನಾದ್ರೂ ಸಮಾಧಾನಕರವಾದಂತಹ ಮುಂದುವರಿಕೆಗಳು ಆಗುತ್ತಾ ಅನ್ನುವಂತಹ ಆಲೋಚನೆಗಳನ್ನ ಖಂಡಿತವಾಗಿಯೂ ಅವರು ಮಾಡಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಮತ್ತಿನ್ಯಾವ ಆಲೋಚನೆಗಳ ಬಗ್ಗೆ ಅವರು ಡೀಟೇಲ್ಸ್ ಅನ್ನ ಕೊಡ್ತಾರೆ ಅನ್ನೋದನ್ನ ಈ ಕಾರ್ಡಿನಲ್ಲಿ ನೋಡೋಣ. Okay, so spirits pile number 2 ಅವರಿಗೆ ಯಾವ ಮೆಸೇಜ್ ಅನ್ನ ಕೊಡ್ತಾ ಇದ್ದಾರೆ ಅವರ ಪರ್ಸನ್ಗಳು ಸ್ಪಿರಿಟ್ಸ್? ಓಕೆ, ಸೊ ಮೂರು ಕಾರ್ಡ್ಗಳು ಬರ್ತಾ ಇದೆ. ಸೊ ಮೂರು ಕಾರ್ಡಿನಲ್ಲಿ ಮೊದಲನೇ ಕಾರ್ಡಿನಲ್ಲಿ ಅವರು ಏನ್ ಆಲೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, sometimes I feel you don't love me. ಕೆಲವೊಂದ್ಸತಿ ಅನ್ಸುತ್ತೆ ನೀನೇನೋ ನನ್ನನ್ನು ಪ್ರೀತಿಸ್ತಾ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ನನಗೇನೋ ಹಂಗ ಅನ್ಸುತ್ತಪ್ಪ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಯಾವ ಆಲೋಚನೆ ಮಾಡ್ತಾ ಇದ್ದಾರೆ ಅಂದ್ರೆ, wish I could rewind everything and do better this time. ನಾನು ಎಲ್ಲವನ್ನ ಕೂಡ ರಿವೈಂಡ್ ಮಾಡಿದ್ದೀನಿ ಅಥವಾ ಎಲ್ಲ ವಿಚಾರಗಳನ್ನ ಕೂಡ ನಾನು ನೆನಪಿಸ್ಕೊಂಡು ಆ ಎಲ್ಲ ವಿಚಾರಗಳ ಬಗ್ಗೆಯೂ ಆಲೋಚನೆಯನ್ನ ಮಾಡಿದ್ದೀನಿ. ಈ ಸಾರಿ ಆದ್ರೂ ಬೆಟರ್ ಅನ್ನುವಂತಹ ರೀತಿಯ ಕಮ್ಯುನಿಕೇಶನ್ಸ್ ಅನ್ನ ಮಾಡಬಹುದಾ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. Karmic partner. So karmic partner ಅನ್ನುವಂತಹ ವಿಚಾರ ಯಾಕೆ ಬರ್ತಾ ಇದೆ ಅಂದ್ರೆ, ಹಲವಾರು ಬಾರಿ ಮೇಲಿಂದ ಮೇಲೆ ಮೇಲಿಂದ ಮೇಲೆ ನೆನಪಾಗುವಂತಹದ್ದು, ಮತ್ತೆ ಈ ಸಾರಿನಾದ್ರೂ ಕಮ್ಯುನಿಕೇಶನ್ಸ್ ಅನ್ನ ನಾವು ಬೆಟರ್ ಅನ್ನುವಂತಹ ರೀತಿಯಲ್ಲಿ ಮಾಡಬಹುದಾ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇರುವಂತಹದ್ದು, ಆ ತರ ಅದೆಲ್ಲ ನಾನು ಆಲೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ನನಗನ್ಸೋ ಪ್ರಕಾರವಾಗಿ ಹೇಳೋದಾದ್ರೆ, ನನಗೆ ಅನ್ಸೋದು ನೀನೇನೋ ನನ್ನ ಪ್ರೀತಿಸ್ತಾ ಇಲ್ವೇನೋ ಅನ್ನುವಂತಹ ರೀತಿಯಲ್ಲಿ ನನ್ಗನ್ನಿಸ್ತಾ ಇರುತ್ತೆ ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಕಮ್ಯುನಿಕೇಶನ್ಸ್ ಅಲ್ಲಿ ಗ್ಯಾಪ್ ಆಗುವಾಗ ಅಥವಾ ಕಮ್ಯುನಿಕೇಶನ್ಸ್ಗಳನ್ನ ಬ್ರೇಕ್ ಮಾಡ್ಕೊಳ್ಳುವಾಗ ಹಲವಾರು ರೀತಿಯ ಜಗಳಗಳನ್ನ ಆಡಿರ್ತೀರಾ, ಮಿಸ್ಕಮ್ಯುನಿಕೇಶನ್ಸ್ಗಳನ್ನ ಮಾಡಿರ್ತೀರಾ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳನ್ನ ಮಾಡ್ಕೊಂಡಿರ್ತೀರಾ. ಒಬ್ರಿಗೊಬ್ಬರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಟೈಮನ್ನಾಗ್ಲಿ ಅಥವಾ ಮಾತುಗಳ ಶೇರಿಂಗ್ಗಳನ್ನ ಮಾಡ್ಕೊಳ್ಳೋದಕ್ಕಾಗ್ಲಿ ಅವಕಾಶನೇ ಕೊಟ್ಟಿರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಬೇರೆ ಆಗ ಆ ವ್ಯಕ್ತಿ ಕಮ್ಯುನಿಕೇಶನ್ಸ್ ಅಲ್ಲಿ ಇಲ್ಲದೆ ಇದ್ದಾಗ ಆ ವ್ಯಕ್ತಿ ಈ ರೀತಿಯ ಆಲೋಚನೆಗಳನ್ನ ಮಾಡ್ತಾರೆ ಪೈಲ್ ನಂಬರ್ 2 ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸೊ ಈ ತರಹದ ಆಲೋಚನೆಗಳನ್ನ ಮಾಡುವಂತಹ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.